ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಮೇಲೆ ನನಗಿರುವ ಪ್ರೀತಿಯಿಂದ ಮತ್ತು ನಿನಗೆ ನನ್ನ ಮೇಲಿರುವ ಭಕ್ತಿಯಿಂದ ನೀನು ನನ್ನನ್ನು ಪಡೆದಿರುವೆ. ನಾನು ನಿನಗೆ ನೀಡುವ ಮಾರ್ಗದರ್ಶನದಲ್ಲಿ ನಿನಗೆ ದೃಢವಾದ ನಂಬಿಕೆ ಇರಲಿ. ನಂಬಿಕೆ ನಿನ್ನ ಜೀವನವನ್ನು ಸುಂದರವಾಗಿಸುತ್ತದೆ, ನಿನ್ನಲ್ಲಿ ಸದಾ ಸ್ಫೂರ್ತಿಯನ್ನು ತರುತ್ತದೆ. ಎಲ್ಲರಿಗೋಸ್ಕರ ಮರವಾಗಿ ನಿಂತು ನೆರಳನ್ನು ನೀಡುವ ನಿನಗೆ, ನಿನ್ನ ರಕ್ಷಣೆಗೆ ನಿನ್ನ ಮರವಾಗಿ ನಾನಿದ್ದೇನೆ. ನಿನ್ನಲ್ಲಿಯೇ ಇದ್ದೇನೆ, ನೀನಾಗಿಯೇ ಇದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.